ವಿಷಯ: ದಿನಾಂಕ 06.05.2025 ರಂದು ಜರುಗಲಿರುವ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ 27ನೇ ವಾರ್ಷಿಕ ಘಟಿಕೋತ್ಸವದ ಬಗ್ಗೆ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ 27ನೇ ವಾರ್ಷಿಕ ಘಟಿಕೋತ್ಸವವು ದಿನಾಂಕ 06.05.2025 ರಂದು ಬೆಳಗ್ಗೆ 11:30 ಗಂಟೆಗೆ ನಿಮಾನ್ಸ್ ಕನ್ವೆನ್ಷನ್ ಸೆಂಟರ್, ಹೊಸೂರು ಮುಖ್ಯ ರಸ್ತೆ, ಲಕ್ಕಸಂದ್ರ, ಹೊಂಬೇಗೌಡ ನಗರ, ಬೆಂಗಳೂರು, ಕರ್ನಾಟಕ 560029 ಇಲ್ಲಿ ಜರುಗಲಿದೆ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳಾದ ಗೌರವಾನ್ವಿತ ಶ್ರೀ ಥಾವರ್ಚಂದ್ ಗೆಹ್ಲೋಟ್ರವರು ಘಟಿಕೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿ ಅರ್ಹ ಅಭ್ಯರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಿದ್ದಾರೆ. ಶ್ರೀ ಅಜೀಂ ಪ್ರೇಮ್ಜಿ, ಅಧ್ಯಕ್ಷರು, ಅಜೀಂ ಪ್ರೇಮ್ಜಿ ಫೌಂಡೇಶನ್, ಸಂಸ್ಥಾಪಕರು, ವಿಪ್ರೋ ಲಿಮಿಟೆಡ್ ಮತ್ತು ಅಧ್ಯಕ್ಷರು, ವಿಪ್ರೋ ಎಂಟರ್ಪ್ರೈಸಸ್ ಲಿಮಿಟೆಡ್ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಘಟಿಕೋತ್ಸವ ಭಾಷಣ ಮಾಡಲಿದ್ದಾರೆ. ಸನ್ಮಾನ್ಯ ಸಚಿವರು, ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ, ಕರ್ನಾಟಕ ಸರ್ಕಾರ ಹಾಗೂ ವಿಶ್ವವಿದ್ಯಾಲಯದ ಸಮಕುಲಾಧಿಪತಿಗಳು ಆದ ಡಾ ಶರಣಪ್ರಕಾಶ್ ಆರ್ ಪಾಟೀಲ್ ರವರು ಉಪಸ್ಥಿತರಿರುವರು. ಡಾ ಹೊಂಬೇಗೌಡ ಶರತ್ಚಂದ್ರ, ಡಾ ಗಿರೀಶ್ ರಾವ್ ಮತ್ತು ಡಾ ಜಿಟಿ ಸುಭಾಸ್ ಇವರುಗಳಿಗೆ 27ನೇ ಘಟಿಕೋತ್ಸವ ಸಮಾರಂಭದಲ್ಲಿ ಗೌರವ ಡಾಕ್ಟರೇಟ್ ಪದವಿ, ಡಾಕ್ಟರ್ ಆಫ್ ಸೈನ್ಸ್ ಪ್ರದಾನ ಮಾಡಲಾಗುವುದು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ 27ನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ವಿವಿಧ ವಿಷಯಗಳಲ್ಲಿ 63,982 ಅಭ್ಯರ್ಥಿಗಳು ಪದವಿ ಪಡೆಯಲು ಅರ್ಹರಾಗಿರುತ್ತಾರೆ. ಅವರ ಪೈಕಿ 82 ಪಿಎಚ್ಡಿ, 265 ಸೂಪರ್ ಸ್ಪೆಷಾಲಿಟಿ, 8,588 ಸ್ನಾತಕೋತ್ತರ ಪದವಿ, 06 ಸ್ನಾತಕೋತ್ತರ ಡಿಪ್ಲೊಮಾ ಪದವಿ, 515 ಫೆಲೋಶಿಪ್ ಕೋರ್ಸ್, 09 ಸರ್ಟಿಫಿಕೇಟ್ ಕೋರ್ಸ್ ಹಾಗೂ 54,517 ಸ್ನಾತಕ ಅಭ್ಯರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಗುವುದು. ವಿಶ್ವವಿದ್ಯಾಲಯದ ಎಲ್ಲಾ ನಿಕಾಯಗಳ ಒಟ್ಟು ವಿದ್ಯಾರ್ಥಿಗಳ ಒಟ್ಟಾರ ಫಲಿತಾಂಶ ಪ್ರತಿಶತ 87.49% ಆಗಿರುತ್ತದೆ.
27ನೇ ವಾರ್ಷಿಕ ಘಟಿಕೋತ್ಸವ ನಾಳೆ ನಡೆಯಲಿದೆ. ಈ ಘಟಿಕೋತ್ಸವ ನಿಮ್ಹಾನ್ಸ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಬೆಳಿಗ್ಗೆ 11:30ಗೆ ಪ್ರಾರಂಭವಾಗಿ 1:20ರ ತನಕ ನಡೆಯುತ್ತೆ. ಇದಕ್ಕೆ ನಮ್ಮ ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳು ಹಾಗೂ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಚಾನ್ಸಲರ್ ಆ್ಯಂಡ್ ಗವರ್ನರ್ ಆದ ಶ್ರೀ ತಾವರ್ಚಂದ್ ಗೆಹ್ಲೋಟ್ಜಿ ಅವರು ಘಟಿಕೋತ್ಸವವನ್ನು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಶ್ರೀ ಅಜೀಂ ಪ್ರೇಮ್ಜಿ ಅವರು, ಅಧ್ಯಕ್ಷರು, ಅಜೀಂ ಪ್ರೇಮ್ಜಿ ಫೌಂಡೇಶನ್, ಸಂಸ್ಥಾಪಕರು, ವಿಪ್ರೋ ಲಿಮಿಟೆಡ್ ಮತ್ತು ಅಧ್ಯಕ್ಷರು, ವಿಪ್ರೋ ಎಂಟರ್ಪ್ರೈಸಸ್ ಲಿಮಿಟೆಡ್, ಇವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ.
ಹಾಗೂ ನಮ್ಮ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಮಕುಲಾಧಿಪತಿಗಳು, ಪ್ರೋ ಚಾನ್ಸಲರ್ ಆದ ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಅವರು, ಗೌರವಾನ್ವಿತ ಮಂತ್ರಿಗಳು, ಕರ್ನಾಟಕ ರಾಜ್ಯ ಮೆಡಿಕಲ್ ಎಜುಕೇಷನ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಅವರು ಉಪಸ್ಥಿತರಿರ್ತಾರೆ. ಈ ಘಟಿಕೋತ್ಸವದಲ್ಲಿ ಈಗಾಗಲೇ ಕಮಿಟಿಯಿಂದ ಆಯ್ಕೆಯಾದ ಮೂರು ಜನರಿಗೆ ಆನರಿಸ್ ಕಾಸ ಡಾಕ್ಟರೇಟ್ ಗೌರವವನ್ನು ಕೊಡ್ತಾ ಇದ್ದೇವೆ. ಡಾಕ್ಟರ್ ಹೊಂಬೇಗೌಡ ಶರಶ್ಚಂದ್ರ ಅವರು, ಡಾಕ್ಟರ್ ಗಿರೀಶ್ ರಾವ್ ಅವರು ಮತ್ತು ಡಾಕ್ಟರ್ ಜಿ.ಟಿ. ಸುಭಾಷ್ ಅವರು, ಮೂರು ಜನಕ್ಕೆ ಡಾಕ್ಟರೇಟ್ ಪದವಿಯನ್ನು ನಾವು ನಾಳೆ ಕೊಡ್ತಾ ಇದ್ದೀವಿ. ಈ ಘಟಿಕೋತ್ಸವದಲ್ಲಿ ಸುಮಾರು 63,982 ವಿದ್ಯಾರ್ಥಿಗಳಿಗೆ ಪದವಿಯನ್ನು ನೀಡ್ತಾ ಇದ್ದೀವಿ. ಅದರಲ್ಲಿ 82 ಜನ PhD ಮಾಡಿರ್ತಕ್ಕಂಥವ್ರು, 265 ಜನ ಸೂಪರ್ ಸ್ಪೆಷಾಲಿಟಿ ಪಾಸ್ ಮಾಡಿರ್ತಕ್ಕಂಥವ್ರು, 8588 ಸ್ನಾತಕೋತ್ತರ ಪದವಿ ಪಡೆದಿರತಕ್ಕಂಥವ್ರು, ಆರು ಸ್ನಾತಕೋತ್ತರ ಡಿಪ್ಲೊಮಾ ಪದವಿ ಪಡೆದಿರ್ತಕ್ಕಂಥವ್ರು, 515 ಫೆಲೋಶಿಪ್ ಕೋರ್ಸ್ಗಳನ್ನು ಹಾಗೂ ಒಂಬತ್ತು ಜನ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಪಡೆದಿದ್ದಾರೆ. 54,517 ಸ್ನಾತಕ ಅಭ್ಯರ್ಥಿಗಳಿಗೆ ಪದವಿ ಪ್ರದಾನ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆ ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಫಲಿತಾಂಶ ಹೋದ ವರ್ಷ 87.49% ಆಗಿರ್ತದೆ ಪಾಸಿಂಗ್ ಪರ್ಸೆಂಟೇಜ್. ತಮ್ಮ ಮುಂದೆ ಈ ವಿವರಗಳನ್ನು ಇಟ್ಟಿದ್ದೇವೆ ನಾವು ಈಗಾಗಲೇ. ಒಟ್ಟು 109 ಚಿನ್ನದ ಪದಕಗಳಿದೆ. ಅದನ್ನು 93 ವಿದ್ಯಾರ್ಥಿಗಳು ಅದನ್ನು ಶೇರ್ ಮಾಡಿದ್ದಾರೆ, ಹಂಚಿಕೊಳ್ಳಲಾಗಿದೆ ಅವರಲ್ಲೇ. ಗರಿಷ್ಠ ಪದಕ ಗಳಿಸಿರ್ತಕ್ಕಂಥವ್ರು, ಆರು ಚಿನ್ನದ ಪದಕ, ಡಾಕ್ಟರ್ ಗಿರೀಶ್ BS ರವರು, Pharm D course, PS College of Pharmacy, Bengaluru. ಹಾಗೆ ನಿಮ್ಮ ಮುಂದೆ ಲಿಸ್ಟ್ ಇದೆ. ಒಂದಕ್ಕಿಂತ ಹೆಚ್ಚಿಗೆ ಪದಕ ಪಡೆದಿರ್ತಕ್ಕಂಥ ಎಂಟು ಜನ ಇದ್ದಾರೆ. ಎರಡು ಅಥವಾ ಮೂರು, ನಾಲ್ಕು ಚಿನ್ನದ ಪದಕಗಳನ್ನು ಪಡೆದವರು. ಆ ಲಿಸ್ಟನ್ನು ತಮಗೆ ಕೊಟ್ಟಿದ್ದೀವಿ.